Money plant ಗಿಡಕ್ಕೆ ನಾವು ಬೇರೆ ಗಿಡಕ್ಕೆ ಹಾಕಿದಾಗೆ ಬರೀ ಬುಡಕ್ಕೆ ಮಾತ್ರ ಹಾಕೋದಲ್ಲ, ಮೇಲೆ ಸ್ಟಿಕ್ಕಿಂದನೂ ಹಾಕಬೇಕು. ಎಲೆ ಎಲ್ಲಿವರೆಗೂ ಹೋಗಿದೆ ಮೇಲ್ಗಡೆ ಅಲ್ಲಿಂದನೂ ನೀರು ಹಾಕಬೇಕು. ಪ್ರತಿ ಎಲೆ ಹಿಂದೆನೂ ರೂಟ್ಸ್ ಇರುತ್ತೆ. ಆ ರೂಟ್ಸನ್ನು ಅಂಟ್ಕೊಂಡು ಬೆಳೆಯೋದ್ರಿಂದ ನಾವು ಆ ರೂಟ್ಸಿಗೆ ನೀರು ಹಾಕಲೇಬೇಕು. Money plant ಎಲೆಗಳು ಇಷ್ಟು ದೊಡ್ಡದಾಗಿ ಬೆಳೆಯೋದಕ್ಕೆ ಕಾರಣ ಕೂಡ ಈ ರೂಟ್ಸ್. ಇದಕ್ಕೆ ನೀರು ಚೆನ್ನಾಗಿ ಬಿದ್ದರೆ ಮಾತ್ರ ಎಲೆಗಳು ಇಷ್ಟು ದೊಡ್ಡದಾಗಿ ಬೆಳೆಯುತ್ತೆ. Money plant ಬಳ್ಳಿಗೆ ಎಲೆಗಳ ಸಪೋರ್ಟ್ ಇರೋ ಕಡೆ ನೋಡಿ ಎಷ್ಟು ಹೆಲ್ದಿಯಾಗಿದೆ ಎಲೆಗಳು. ಸಪೋರ್ಟ್ ಇಲ್ಲದೆ ಇರೋ ಕಡೆ ಎಲೆಗಳ ಸೈಜ್ ಕೂಡ ಚಿಕ್ಕದಾಗಿದೆ. ಬಳ್ಳಿ ಕೆಳಗೆ ಇಳೆ ಬಿದ್ದಿದೆ, ಇದಕ್ಕೆ ಸಪೋರ್ಟ್ ಇಲ್ಲ, ಹಾಗಾಗಿ ಎಲೆಗಳ ಸೈಜ್ ಕೂಡ ಚಿಕ್ಕದಾಗಿದೆ. ಮನಿ ಪ್ಲಾಂಟಿಗೆ ಸಪೋರ್ಟ್ ಮಾಡೋದಕ್ಕೆ ತುಂಬ ರೀತಿ ಸ್ಟಿಕ್ಗಳು ಸಿಗುತ್ತೆ. ರೋಪಿಂದ ಮಾಡಿರೋವಂಥ ಸ್ಟಿಕ್ ಸಿಗುತ್ತೆ, ತೆಂಗಿನ ನಾರಿಂದ ಮಾಡಿರೋವಂಥ ಸಿಗುತ್ತೆ, ಮಾಸ್ ಸ್ಟಿಕ್ ಸಿಗುತ್ತೆ. ಮಾಸಿಂದ ಮಾಡಿರೋದಕ್ಕೆ ಎಲ್ಲದಕ್ಕಿಂತ ರೇಟ್ ಜಾಸ್ತಿ ಇರುತ್ತೆ. ಈ ಸ್ಟಿಕ್ ಒಳಗಡೆ ಮಾಸ್ ಇದೆಯಲ್ಲ, ಇದು ವರ್ಷ ಇಡೀ ಸಿಗಲ್ಲ, ಮಳೆಗಾಲದಲ್ಲಿ ಮಾತ್ರ ಸಿಗೋದು. ಹಾಗಾಗಿ ಇದನ್ನು ಕಲೆಕ್ಟ್ ಮಾಡಿಬಿಟ್ಟು ಅವರು ಸೇಲ್ ಮಾಡೋದ್ರಿಂದ ಸ್ವಲ್ಪ ರೇಟ್ ಜಾಸ್ತಿನೇ ಇರುತ್ತೆ. ಒಂದು ಅಥವಾ ಎರಡು Money plant ಗಿಡ ಇದ್ದರೆ ನೀವು ಮಾಸ್ ಸ್ಟಿಕ್ನ ಆರಾಮಾಗಿ ತೊಗೋಬೋದು. ಆದರೆ ನನ್ನ ಹತ್ರ ಮನಿ ಪ್ಲಾಂಟ್ದು ಕಲೆಕ್ಷನ್ಸೇ ಇರೋದ್ರಿಂದ ಪ್ರತಿಯೊಂದು ಬಳ್ಳಿಗೂ ನಾನು ಮಾಸ್ ಸ್ಟಿಕ್ ತೊಗೊಳೋದಕ್ಕೆ ಸ್ವಲ್ಪ ಖರ್ಚಾಗುತ್ತೆ. ಹಾಗಾಗಿ ನಾನು ರೋಪಿಂದನೇ ನಾನು ಈ ಸ್ಟಿಕ್ನ ಮಾಡಿದ್ದೀನಿ. ಯಾವ ರೀತಿ ಮಾಡಿದ್ದೀನಿ ಅಂತ ತೋರಿಸ್ತೀನಿ. Money plant ಬಳ್ಳಿಗಳಷ್ಟೇ ಅಲ್ಲ, ಸಿಂಗೋನಿಯಂ ಬಳ್ಳಿಗಳು, ಹಾಗೆ ಇಂಗ್ಲೀಷ್ ಐವಿ ಬಳ್ಳಿಗಳು, ಹೀಗೆ ಸುಮಾರು ವೈನ್ ಪ್ಲ್ಯಾಂಟ್ಗಳನ್ನ ಇಟ್ಕೊಂಡಿದ್ದೀನಿ. ಹಾಗಾಗಿ ನನಗೆ ಈ ರೀತಿ ತುಂಬ ಸ್ಟಿಕ್ಗಳು ಬೇಕಾಗತ್ತೆ. ನಾನಿಲ್ಲಿ ನಾರಿಂದ ಮಾಡಿರೋವಂಥ ಹಗ್ಗನ ತಗೊಂಡಿದ್ದೀನಿ. ಇದು ಎಲ್ಲ ಹಾರ್ಡ್ವೇರ್ ಶಾಪ್ಗಳಲ್ಲೂ ಸಿಗುತ್ತೆ. ಇದರ ಬದಲು ನೀವು ಟ್ವೈನ್ ದಾರದಿಂದ ಕೂಡ ಮಾಡ್ಬೋದು. ಟ್ವೈನ್ ದಾರನ ಸುತ್ತಿ ಮಾಡಿದರೆ ಸ್ವಲ್ಪ ದಪ್ಪ ಸುತ್ತಬೇಕಾಗತ್ತೆ, ಆವಾಗ ಆ ಬಳ್ಳಿಗೆ ಸಪೋರ್ಟ್ ಚೆನ್ನಾಗಿ ಸಿಗುತ್ತೆ. ಸ್ಟಿಕ್ನ ನಾನು ಯೂಸ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಮರದ ಕೋಲನ್ನ ನಾನು ತಗೊಂಡಿದ್ದೀನಿ. ಇದ್ರ ಬದಲು ನೀವು ಪಿ ವಿ ಸಿ ಪೈಪಲ್ಲಿ ಮಾಡ್ಬೋದು, ಅಥವಾ ಹಾಳಾಗಿರೋ ಮಾಪ್ ಇರುತ್ತಲ್ಲ ಇದರಲ್ಲಿ ಕೂಡ ಮಾಡ್ಬೋದು. ನಾನು ಮಾಪಲ್ಲಿ ಕೂಡ ಒಂದಕ್ಕೆ ಮಾಡಿದ್ದೀನಿ. ಮಾಪಲ್ಲಿ ಬರೋ ಸ್ಟಿಕ್ಸು ಕೆಲವು ಮೆಟಲ್ದಿರುತ್ತೆ, ಕೆಲವು ಪ್ಲಾಸ್ಟಿಕ್ದಿರುತ್ತೆ. ಹಾಗಾಗಿ ದಾರನ ತುಂಬ ಟೈಟಾಗಿ ಗಟ್ಟಿಯಾಗಿ ಕಟ್ಟಬೇಕು, ತುಂಬ ಬೇಗ ಜಾರುತ್ತೆ. ಹಾಗಾಗಿ ಸ್ವಲ್ಪ ಗಟ್ಟಿಯಾಗೇ ಕಟ್ಟಬೇಕು. ಇವಾಗ Money plant ಬಳ್ಳಿ Bushy ಯಾಗಿ ಬೆಳೆಯೋದಕ್ಕೆ ಒಂದು ಎರಡು ಮೂರು ಟಿಪ್ಸ್ ಇದೆ, ಅದು ಯಾವ್ಯಾವುದು ಅಂತ ಹೇಳ್ತೀನಿ. ಫಸ್ಟು Money plant ಅಂದ ತಕ್ಷಣ ಅದಕ್ಕೆ ಪೂರ್ತಿ ನೆರಳಲ್ಲಿ ಇಡಬೇಕು, ಇಂಡೋರಲ್ಲಿ ಇಡಬೇಕು ಅಂತ ಅಂದ್ಕೊಳ್ತೀರಾ. ಆದರೆ ದಿನಕ್ಕೆ ಬೆಳಗ್ಗಿನ ಜಾವ ಒಂದು ಗಂಟೆ ಅಥವಾ ಎರಡು ಗಂಟೆ ಬಿಸಿಲು ಬಿದ್ದರೆ ಬಳ್ಳಿ ಸ್ವಲ್ಪ ಬೇಗ Bushy ಯಾಗಿ ಬೆಳೆಯುತ್ತೆ. ತುಂಬ ಜಾಸ್ತಿ ಸನ್ಲೈಟ್ ಬಿದ್ರೂ ಬಳ್ಳಿ ಚೆನ್ನಾಗಿ ಬೆಳೆಯಲ್ಲ, ಎಲೆಗಳೆಲ್ಲ ಬ್ರೌನ್ ಆಗುತ್ತೆ. ಹಾಗಾಗಿ ಬೆಳಗ್ಗಿನ ಬಿಸಿಲು ಅಥವಾ ಸಂಜೆ ಬಿಸಿಲು ಒಂದು ಗಂಟೆ ಅಷ್ಟಾದರೂ ಬಿಸಿಲು ಬಿದ್ದರೆ ಆವಾಗ Money plant ಬಳ್ಳಿ Bushy ಯಾಗಿ ಬೆಳೆಯುತ್ತೆ.
ಇನ್ನೊಂದು ಟಿಪ್ ಯಾವುದು ಅಂತ ಅಂದರೆ, ಎಲ್ಲೆಲ್ಲಿ ಈ Money Plant ಬಳ್ಳಿಗೆ ಸಪೋರ್ಟ್ ಸಿಕ್ಕಿರಲ್ಲ ಅಲ್ಲೆಲ್ಲ ಎಲೆಗಳಿರಲ್ಲ, ಈ ರೀತಿ ದಾರದ ರೀತಿಯಾಗಿರುತ್ತೆ. ಈ ರೀತಿ ಇದ್ದಾಗ ನೋಡೋಕೆ ಚೆನ್ನಾಗಿ ಕಾಣಿಸಲ್ಲ. ಅವಾಗ ಏನು ಮಾಡಬೇಕು, ನಾವು ಇದನ್ನು ಒಂದೊಂದೇ ಎಲೆ ಹತ್ರ ಕಟ್ ಮಾಡಿಬಿಟ್ಟು ಅದನ್ನು ಪುನಃ ನಾವು ಮಣ್ಣಲ್ಲಿ ನೆಡಬೇಕು. ಅಥವಾ ಅದನ್ನು ಅಲ್ಲೇ ಕಟ್ಟಿಂಗ್ ಮಾಡಿಬಿಟ್ಟು ಇವಾಗಿರೋ ಬಳ್ಳಿ ಪಕ್ಕನೇ ಅದೇ ಪಾಟಲ್ಲಿ ನೆಟ್ಟರೆ ಅವಾಗಲೂ ಕೂಡ Money Plant ಬಳ್ಳಿ Bushy ಯಾಗಿ ಕಾಣಿಸುತ್ತೆ. ಒಂದು ಪಾಟಲ್ಲಿ ಒಂದೇ Money Plant ಬಳ್ಳಿ ನೆಡೋದಕ್ಕಿಂತ ಈ ರೀತಿ ಕಟ್ಟಿಂಗ್ಗಳನ್ನ ಹಾಕ್ಬಿಟ್ಟು ಈ ಪಾಟ್ ಸುತ್ತ ನೆಡೋದ್ರಿಂದ ತುಂಬ Bushy ಯಾಗಿ ಕಾಣಿಸುತ್ತೆ. ಬಳ್ಳಿನ ಸುಮ್ಮನೆ ಹಾಗೆ ಬೆಳ್ಕೊಂಡು ಹೋಗ್ಬಿಡೋದಕ್ಕಿಂತ ಆಗಾಗ ಪ್ರೂನಿಂಗ್ ಮಾಡ್ತಾಯಿದ್ರು ಕೂಡ ಗಿಡ Bushy ಯಾಗಿ ಕಾಣಿಸುತ್ತೆ. ಉದ್ದ ಬೆಳೆದಿರೋ ಸ್ಟೆಮ್ಗಳನ್ನೆಲ್ಲ ನಾವು ಆಗಾಗ ನೋಡಿಬಿಟ್ಟು ದಾರದಿಂದ ಕಟ್ತಾ ಇರಬೇಕು. ಆ ಬಳ್ಳಿನ ಅದರಷ್ಟಕ್ಕದನ್ನ ಹಾಗೆ ಬಿಡಬಾರ್ದು. ಹಾಗೆ ಬಿಟ್ಟಾಗ ಅದು ಸಪೋರ್ಟ್ ಇಲ್ದೇ ಆ ಬಳ್ಳಿ ಹೆಲ್ದಿಯಾಗಿ ಬೆಳೆಯಲ್ಲ.